ಹಾಯ್ ಎಲ್ರಿಗೂ. ನೋಡಿ, ನಾವು ಫೋನ್ ನೋಡಲಿಕ್ಕೆ ಬಂದದ್ದು. ಐಫೋನ್ ಎಲ್ಲ ಬೇಕಿತ್ತು, ಅದಕ್ಕೆ ನೋಡಲಿಕ್ಕೆ ಬಂದದ್ದು. ಇಲ್ಲಿ ನೋಡಿ, ಇದೊಂದು ಫೋನು, 3 ಫೋಲ್ಡೆಡ್ ಫೋನ್ ಇದು. ಒಳ್ಳೆಯದುಂಟು, ಸ್ಲೇಟ್ ಥರನೇ ಇದೆ ನೋಡಿ. ಹೀಗೆ ಫೋಲ್ಡ್ ಆಗ್ತದೆ, 1, 2, 3 ಫೋಲ್ಡ್ ಹೀಗೆ ಆಗ್ತದೆ. ಮತ್ತು ಇದು ಒಂದು ನಾವಲ್ಲಿ ತಗೊಳ್ಳಿಲ್ಲ, ಶಾಪಲ್ಲಿ ತಗೊಳ್ಳಿಲ್ಲ, ಆನ್ಲೈನಲ್ಲಿ ತಗೊಂಡದ್ದು, ಅಮೆಜಾನ್ನಲ್ಲಿ ತಗೊಂಡದ್ದು. ಇಲ್ಲಿ ಸ್ವಲ್ಪ ಕಡಿಮೆಯಲ್ಲಿ ಕೂಡ ಸಿಗ್ತದೆ ನಮಗೆ. ಇದು iPhone 16 pro Max ಇದು. ಇದು ತಗೊಂಡು 3 ತಿಂಗಳು ಜಾಸ್ತಿ ಆಯಿತು. ಮಾರ್ಚಲ್ಲಿ ತಗೊಂಡದ್ದು ನಾವು, ದುಬೈಯಲ್ಲಿರುವಾಗ ಊರಿಗೆ ಬರುವ ಟೈಮಲ್ಲಿ ತಗೊಂಡದ್ದು. ನನ್ನ ಹಸ್ಬೆಂಡ್ ತಗೊಂಡದ್ದು. ಅವರಿಗೆ ಒಂದು ಮುಂಚೆ ಒಂದು ಓಲ್ಡ್ ಫೋನ್ ಉಂಟು ಅವರ ಹತ್ರ, ಐಫೋನು. ಇದು ಮತ್ತೊಂದು ಬೇಕಂತ ಹೊಸ್ತು ತಗೊಂಡಿದ್ದಾರೆ, 16 ಪ್ರೋ ಮ್ಯಾಕ್ಸ್ ತಗೊಂಡಿದ್ದಾರೆ. ಇದರ ರೇಟು ಎಷ್ಟು ಅಂತ ಕೇಳಿ ಹೇಳ್ತೀನಿ. ಅಂದರೆ ದುಬೈಯಲ್ಲಿ ಐಫೋನ್ ಸ್ವಲ್ಪ ಚೀಪಲ್ಲಿ ಸಿಗ್ತದೆ, ಇಂಡಿಯಾಗಿಂತ ಅಲ್ಲಿ ದುಬೈಯಲ್ಲಿ ಸ್ವಲ್ಪ ಚೀಪಲ್ಲಿ ಸಿಗ್ತದಂತೆ. ನನ್ನ ಹತ್ರ ತುಂಬ ಜನ ಕೇಳ್ತಿದ್ರು ಐಫೋನಿದ್ದು ರೇಟ್ ಎಷ್ಟು, ರೇಟ್ ಎಷ್ಟು ಅಂತ. ಐಫೋನಿದ್ದು ರೇಟು ಕರೆಕ್ಟಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದರಲ್ಲಿ ಬೇರೆ ಬೇರೆ ಟೈಪಿದ್ದು ಫೋನ್ ಉಂಟಲ್ಲ. ಪ್ರೋ ಮ್ಯಾಕ್ಸ್ ಉಂಟು, ಪ್ರೋ ಉಂಟು, ಮತ್ತು ಐಫೋನು 15 ಉಂಟು, ಐಫೋನ್ 14. ಓಲ್ಡ್ ಫೋನಿಗೆಲ್ಲ ಸ್ವಲ್ಪ ಕಮ್ಮಿ ಇರ್ತದೆ. ಅದಕ್ಕಾಗಿ ನಿಮಗೆ ಯಾವುದು ಫೋನ್ ಬೇಕು ಅದನ್ನೇ ಸರ್ಚ್ ಮಾಡಿ ನೋಡಬೇಕಾಗ್ತದೆ. ಅದರ ರೇಟ್ ಸರ್ಚ್ ಮಾಡಿದರೆ ಗೊತ್ತಾಗ್ತದಲ್ಲ ದುಬೈ ರೇಟ್ ಎಷ್ಟು ಉಂಟಂತ. ಮತ್ತು ಜಾಸ್ತಿ GB ಅದು ತಗೊಂಡ್ರೆ ಅದಕ್ಕೆ ರೇಟ್ ಜಾಸ್ತಿ ಇರ್ತದೆ, ಕಮ್ಮಿ GB ತಗೊಂಡ್ರೆ ಅದಕ್ಕೆ ಕಮ್ಮಿ ಇರ್ತದೆ, ಹಾಗೆಲ್ಲ ಉಂಟು. ಮುಂಚೆ ನಾನು ಒಂದು ಚೇಂಜ್ ಮಾಡಿದೆ ಫೋನು, ಆವಾಗ ಹೇಳ್ತಿದ್ರು ಐಫೋನೇ ತಗೋ ಅಂತ ನನಗೆ ಯೂಟ್ಯೂಬ್ ವೀಡಿಯೋ ಮಾಡಲಿಕ್ಕೆ. ನನಗೆ ಅದು ಅಷ್ಟು ಇಷ್ಟ ಆಗೋದಿಲ್ಲ, ಈಸಿ ಆಗೋದಿಲ್ಲ. ಅಂದರೆ ಇದು ನನ್ನ ಫೋನೇ ನನಗೆ ಸರಿ ಆಗ್ತದೆ. ಅದಕ್ಕೆ ನಾನು ಐಫೋನ್ ಬೇಡ ಅಂತ ಹೇಳಿದೆ. ಮತ್ತು ಇದರಲ್ಲಿ ಕಲರ್ ಜಾಸ್ತಿ ಇರೋದಿಲ್ಲ ಅಂತ ಕಾಣ್ತದೆ, ಶಾಪಲ್ಲಿ ಇರ್ತದೆ ಏನೋ ಗೊತ್ತಿಲ್ಲ. ಆನ್ಲೈನ್ ಬೈ ಮಾಡಿದ್ದಲ್ವ, ಅದರಲ್ಲಿ ಒಂದು 3 ಕಲರ್ ಮಾತ್ರ ಇತ್ತು. ಇದ್ರ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ ನನಗೆ. ಮತ್ತು ಅದು ಕಲರಿಗೆ ಕೂಡ ರೇಟ್ ಜಾಸ್ತಿ ಅಂತೆ, ಬ್ಲ್ಯಾಕಿಗೆ 200 ದಿರಮ್ಸ್ ಜಾಸ್ತಿ ಅಂತ ಕಾಣ್ತದೆ. ಕಲರ್ ಜಾಸ್ತಿ ಇಜ್ಜತೆ ನೆಟ್ ಡಮ್ಮಿ ಫೋನ್ ಲಕ್ಕೊಂಡು. ಸೂಪರ್. ಏತ್ ಕಲರ್ ಇತ್ತು ನೆಟ್? ಮೂಜ 3 ಕಲರ್ಸ್ ಇತ್ತನ? ಬ್ಲ್ಯಾಕ್ ವೈಟ್ ಉಂದ?
ಕಡಿಮೆ.
ಕಡಿಮೆನಾ?
ಈ ಕಲರ್.
ಕಲರ್ ಕಡಿಮೆನಾ? ಕಲರ್ ಎಲ್ಲ ರೇಟ್ ಮಾರ. ಬ್ಲ್ಯಾಕಿಗೆ ಜಾಸ್ತಿಯಾ? ಬ್ಲ್ಯಾಕ್ ಜಾಸ್ತಿ ಇತ್ತನೆ? ಬ್ಲ್ಯಾಕಿಗೆ ಏತ್ ಜಾಸ್ತಿ ಇತ್ತನೆ?
ಒಂದು ಪೂರ ಜಾಸ್ತಿ ಜಾಸ್ತಿ ಉಂಟು. ಇಂಚಿನ ಕವರ್ ಪಾಡೋಣ.
ಹತ್ತು ಕಲರ್ಗೆ ಏತ್ ಡಿಫ್ರೆನ್ಸ್ ಇತ್ತು ನೆನಪನ್ನು?
200 300 ಪೂರ ಡಿಫ್ರೆನ್ಸ್ ಉಂಟು.
ಹಾಂ.
ರೇಟ್ ಪನ್ನಿ.
5878. 5,000
700.
800.
5878. 5878, 5878 dirhams ಅಂದರೆ ಇಂಡಿಯಾದ್ದು 1,37,900 ಸಮಥಿಂಗ್ ಆಗ್ತದೆ. Almost 1,38,000 India rupees ಆಗ್ತದೆ. ಈ ರೇಟ್ ನಾನು ಈಗ ಕನ್ವರ್ಟ್ ಮಾಡಿ ನೋಡಿದ್ದು. ಇದು ಜುಲೈ ಅಲ್ವಾ? ಇದು ತಗೊಂಡದ್ದು ಮಾರ್ಚಲ್ಲಿ. ಆವಾಗ ಕರೆನ್ಸಿ ರೇಟು ಹೆಚ್ಚು ಕಮ್ಮಿ ಇತ್ತು ಅಂತ ಕಾಣ್ತದೆ. ಸ್ವಲ್ಪ ಹೆಚ್ಚು ಕಮ್ಮಿ ಇತ್ತು ಕರೆನ್ಸಿ ರೇಟು. ಸ್ವಲ್ಪ ರೇಟಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು. ಈಗಿನ ರೇಟಲ್ಲಿ ಇಷ್ಟಾಗ್ತದೆ, 1,38,000ವರೆಗೆ ಆಗ್ತದೆ. ಕವರ್ಲ ಬೈತು ಜೊತೆ.
ಕವರ್ ನಾನು ದೇತ ನೋಡಿ, ಕವರ್ ನಾನು ಬರೋಡು ಆರ್ಡರ್ ಮಾಡಿ.
ಅಂದರೆ ಅಂಚಿನ ಇಂಚಿನ ಶೈಂದ. ಶೈಂದನ.
ಬೇತನ ಒಂದು ಶೈಂದ ಇದು ಬೇತೆ.
ಅದರಲ್ಲಿ ಕವರೆಲ್ಲ ಏನೂ ಇರಲಿಲ್ಲ, ಖಾಲಿ ಫೋನ್ ಒಂದಿತ್ತು. ಕವರ್ ಇನ್ನು ಸಪ್ರೇಟ್ ತಗೊಳ್ಬೇಕು. ಬಟ್ ಚಾಲು ಜಗದೆ ಚಾರ್ಜ್ ಇಜ್ಜ. ಓ, ಆ್ಯಪಲ್ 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 ಏರಾಗಿದೆ ನೀರೇನಾ ಒಂದುಂಡು ಸೈಡ್ ಆಗಿದೆ ಥರದ. ನೋಡಿ, ಯಾರಿಗಾದರೂ ಬೇಕಾದರೂ ತಗೊಳ್ಳಿ. ಆದರೆ ಬರುವಾಗ ಮಾತ್ರ ಕಷ್ಟ ಬೀಳ್ತದೆ ಏರ್ಪೋರ್ಟಲ್ಲಿ ಐಫೋನಿಗೆ. ನಾನು ಲಾಸ್ಟ್ ಇಯರ್ ಫೋನ್ ತಗೊಂಡದ್ದು, ಒಂದು ವರ್ಷ ಆಯಿತು. ನನ್ನ ಬರ್ತ್ಡೇಗೆ ಅಲ್ಲ, ಬರ್ತ್ಡೇಗೆ ಅಲ್ಲ, ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೆಗೆದುಕೊಟ್ಟಿದ್ದಾರೆ. ನಂದು OnePlus 12 phone. ಅದು 1 TBದು. ಅದರಲ್ಲಿ ಸ್ಟೋರೇಜ್ ಜಾಸ್ತಿ ಇರ್ತದಲ್ಲ, ವೀಡಿಯೋ ಮಾಡಲಿಕ್ಕೆ ಬೇಕಾಗ್ತದೆ. ಈ ಸಲ ಇರೇಗ. ಓಕೆ, ಇದೊಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬಾಯ್ ಬಾಯ್. ಮತ್ತು ಯಾರಿಗೆಲ್ಲ ಐಫೋನ್ ಇಷ್ಟ ಅಂತ ಹೇಳಿ, ಆಯಿತಾ?